ಇಲ್ಲ ಬಿಡು, ಇಲ್ಲ ಬಿಡು, ಬಾ ಬಾ ಬಾ. ಹಾಯ್. ಓಕೆ.
ಬಂದ್ರೆ ಕೊಡ್ತೀನಿ, ನೀನು ಬಾ.
Hi, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ನನ್ನ ಲಾಗಲ್ಲಿ ಪ್ರತಿಯೊಂದೇ ಇರುತ್ತೆ, ನನ್ನ ಮಕ್ಕಳ ವಿಷಯ ಆಗಿರಬೋದು ಇರ್ಬೋದು, ಮತ್ತು ನನ್ನ ಫ್ಯಾಮ್ಲಿ ಬಗ್ಗೆ, ನನ್ನ ಬಿಸ್ನೆಸ್ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಆಗ್ತಾ ಇರ್ತೀನಿ. ಈಗ ಒನ್ ಮಂತು ಒಂದು ಸ್ವಲ್ಪ ಸ್ಟಾಪ್ ಮಾಡಿದ್ದೆ, ಯಾಕಂದರೆ ಸ್ವಲ್ಪ ಕಾರಣಾಂತರದಿಂದ ಮಕ್ಳಿಗೋಸ್ಕರ. ಸೊ ಹಂಗಾಗಿ ಓಕೆ. ಮತ್ತು ಆಮೇಲೆ ನಿನ್ನೆ ನಾನು ಮೊನ್ನೆ ಹಾಕಿದ್ದ ವೀಡಿಯೋಕ್ಕೆ ಒಬ್ಬರು ಕಮೆಂಟ್ ಮಾಡಿದ್ರಿ, ನನ್ನ ಹಳೆ ಸಬ್ಸ್ಕ್ರೈಬರ್ಸು, ಅಕ್ಕ ಊಟದ ಬಗ್ಗೆ ಮಕ್ಕಳದ್ದು ಅತ್ಯ ಅದ್ರ ಬಗ್ಗೆ ಹಾಕಿ ವಿಡಿಯೋ ಅಂತಂದೇಳಿ ಕೇಳಿದ್ರಿ. ಖಂಡಿತವಾಗಿ ಅದ್ರ ಬಗ್ಗೆ ಹಾಕ್ತೀನಿ. ಈಗ ಮಕ್ಕಳು ಏನೆಲ್ಲ ಹೇಗಿದ್ದಾರೆ, ಹೇಗೆಲ್ಲ ಓಡಾಡ್ತಾರೆ, ಮತ್ತು ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರಾ, ಪ್ರತಿಯೊಂದು ಅಪ್ಡೇಟ್ ನಿಮಗೆ ಕೊಡ್ತಾ ಇರ್ತೀನಿ ಅಂತ ಹೇಳ್ಬೋದು. ಕಂಟಿನ್ಯೂ ಆಗಿ ಲಾಗ್ ಮಾಡಬೇಕಂತಲೇ ನನಗೆ ಇದೆ. ಬಟ್ ಏನಂದರೆ ಒಂದೊಂದು ಟೈಮು ಏನಾಗುತ್ತೆ ಅಂದರೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ ಈ ಮನೆ ಕೆಲಸ ಮಾಡೋದು, ಮಕ್ಕಳನ್ನ ಹಿಡಿಯೋದು. ಇವಾಗ ಮೊದಲಿನ ಥರ ಇಲ್ಲ, ಮಕ್ಕಳು ತುಂಬ ಚೇಂಜಸ್ ಆಗಿಬಿಟ್ಟಿದ್ದಾರೆ. ಸೊ ಹಂಗಾಗಿ ಸರಿಯಾಗಿ ವೀಡಿಯೋಸು ಮಾಡೋಕ್ಕಾಗ್ತಾಯಿಲ್ಲ ಅನ್ನೋದು ಇದೆ. ಯಾಕಂದರೆ ಎಲ್ಲವುದು ಪ್ರತಿಯೊಂದೂ ಒಬ್ಬರೇ ಮೇಂಟೈನ್ ಮಾಡೋದಂದರೆ ತುಂಬ ಅಂದರೆ ತುಂಬ ಕಷ್ಟ. ಸೊ ಹಂಗಾಗಿ ಮತ್ತು ನನ್ನ ಒಬ್ಬರ ಬಗ್ಗೆ ಹೇಳಲೇಬೇಕಾದಂಥ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಲಾಗಲ್ಲಿ ಏನಪ್ಪ ಅಂತಂದರೆ, ನನ್ನ ಪ್ರೀತಿಯಾದಂತಹ ತಮ್ಮ ವಿಷ್ಣು ಅವರು ನಮ್ಮ ಮನೆಗೆ ಬಂದಿದ್ದರು. ಅದ್ರ ಬಗ್ಗೆ ನಿಮ್ಗೆ ಹೇಳೋಣ ಅಂತಂದೇಳಿ. ವಿಷ್ಣು ಅಂದರೆ ಯಾರು ಅಂತ ನಿಮಗೆ ಆಲ್ಮೋಸ್ಟ್ ಗೊತ್ತಿಲ್ಲ. ಸೊ ಹಂಗಾಗಿ ನಾನು ನಿಮಗೆ ಈ ವ್ಲಾಗಲ್ಲಿ ಪೂರ್ತಿಯಾಗಿ ಹೇಳೋಣ ಅಂತಂದೇಳಿ. ನಾನು ಸ್ಟಾರ್ಟಿಂಗು ಮದುವೆ ಆಗಿ ಬಂದಾಗ ನಾವು ಬೆಂಗಳೂರಲ್ಲಿನೇ ಇದ್ದಿದ್ದು. ನಮ್ಮ ಯಜಮಾನ್ರು ವರ್ಕೆಲ್ಲ ಮಾಡ್ತಾ ಇದ್ದಿದ್ದು ಬೆಂಗಳೂರಲ್ಲಿ. ಅಲ್ಲಿ ಏನಂದರೆ ನಾವು ಮದುವೆ ಆದಮೇಲೆ ಒಂದು ಮೂರು ವರ್ಷ ಆ ಥರ ಅಲ್ಲೇ ಇದ್ವಿ ಬೆಂಗಳೂರಲ್ಲಿ. ಬಟ್ ಅದಾದಮೇಲೆ ನಾವು ಬಾಡಿಗೆ ಮನೇಲಿ ಇದ್ದಿದ್ವಲ್ಲ, ಹಾಗಾಗಿ ಒಂದು ವರ್ಷ ಮನೆ ಚೇಂಜ್ ಮಾಡಿದ್ವಿ. ಅಲ್ಲಿ ನನಗೆ ವಿಷ್ಣು ಅಂತಂದೇಳಿ ಅಂದರೆ ಅಕ್ಕಪಕ್ಕದ ಮನೇಲಿನೇ ನಾನು ಮೇಲ್ಗಡೆ ಬಟ್ಟೆ ಒಣಗೋ ಹಾಕೋಕ್ಕೆ ಹೋಗಬೇಕಾದ್ರೆ ಅಲ್ಲೆಲ್ಲ ಮೇಲ್ಗಡೆ ಒಂದು ಮನೆ ಇದೆ, ವಿಷ್ಣು ಇದ್ದಾರಲ್ವ ಅವ್ರ ಮಾಮನ ಮನೆ. ಅಂದರೆ ವಿಷ್ಣು ಅಮ್ಮ ಸ್ವಂತ ತಮ್ಮನ ಮನೆ ಮೇಲೆಗಡೆ, ಕೆಳಗಡೆ ಲೀಲಕ್ಕ ಅಂತ ಇದ್ದಾರೆ, ಅವ್ರ ಮನೆ, ಗೊತ್ತಾಯ್ತಾ? ಅವರು ಲೀಲಕ್ಕ ಅನ್ನೋರಿಗೆ ಒಂದೇ ಒಂದು ಮಗು ಅಂದರೆ ಅದು ನನ್ನ ವಿಷ್ಣು. ಅಂದರೆ ಅವನು ಜಾಸ್ತಿ ಯಾರನ್ನೂ ಅಷ್ಟೊಂದು ಮಾತಾಡ್ಸಲ್ಲ. ಅವನಾಯಿತು ಅವನು ಸ್ಕೂಲ್ ಇದ್ರ ಬಗ್ಗೆನೇ ಜಾಸ್ತಿ ಇದು ಮಾಡ್ತಾ ಇದ್ದ. ಬಟ್ ನನಗೆ ಮಾತಾಡ್ತಾ ಮಾತಾಡ್ತಾ ಒಬ್ಬರಿಂದ ಫಸ್ಟು ನನ್ನ ಪ್ರಕಾರ ಲೀಲಕ್ಕ ಪರಿಚಯ ಆಗಿದ್ದು ನನಗೆ. ಏನಂದರೆ ಲೀಲಕ್ಕನ ನಾನು ಆಂಟಿ ಅಂತಂದೇಳಿ ಕರೆದೆ. ಆಂಟಿ ಅಂತಂದೇಳಿ ಏನಕ್ಕೂ ಕರೆದೆ. ಆಂಟಿ ಅಂತ ಕರೆದಾಗ ನಾನಿನ್ನೂ ಚಿಕ್ಕೋರಪ್ಪ, ಆಂಟಿ ಎಲ್ಲ ಅನ್ಬೇಡ ಅಂತಂದೇಳಿ ಅಂದರು. ಆಮೇಲೆ ಅವ್ರ ತಮ್ಮ ಅಲ್ಲೇ ಮೇಲ್ಗಡೆ ಇದ್ದಾರೆ ಅಂತ ಹೇಳಿದ್ನಲ್ವ, ಅವರೂ ಅದೇ ಹೇಳಿದ್ರು, ನಮ್ಮಕ್ಕ ನಮ್ಮಕ್ಕ ಇನ್ನೂ ಚಿಕ್ಕೋರು, ಆಂಟಿ ಎಲ್ಲ ಕರೆಯೋಕೆ ಹೋಗ್ಬೇಡಮ್ಮ, ಅವರು ನಿಮ್ಮ ಹತ್ತತ್ರ ಅಂದರೆ ನಿಮ್ಮ ಏಜ್ ಥರನೇ, ಆಂಟಿ ಅಂತೆಲ್ಲ ಕರೆಯೋಕೆ ಹೋಗ್ಬೇಡ ಅಂತಂದು, ಅಕ್ಕ ಅಂತ ಕರಿ ಅಂತ ಹೇಳಿದ್ರು. ಆವಾಗ ನನಗೆ ಹಾಗೆ ಹಂಗೆ ಹಂಗೆ ಪರಿಚಯ ಆಗಿ, ಅವರು ಲೀಲಕ್ಕೂ ಅಷ್ಟೇ ಮನೆ ಬಿಟ್ಟು ಆಚೆಗಡೆ ಬರಲ್ಲ, ಅವರಾಯಿತು ಅವ್ರ ಪಾಡಾಯಿತು ಆ ಥರ ಇದ್ದರು. ಬಟ್ ಬರ್ತಾ ಬರ್ತಾ ಹೆಂಗಾಯ್ತು ಅಂದರೆ ತುಂಬ ಕ್ಲೋಸು, ಸ್ವಂತ ಅಕ್ಕನ ಥರನೇ ಸಿಕ್ಕಾಪಟ್ಟೆ ಕ್ಲೋಸ್ ಆಗೋದ್ರು ಅವ್ರು ನನಗೆ. ಅದು ಹೆಂಗೆ ಅವರು ನಮ್ಮ ಅವ್ರ ಮಧ್ಯೆ ಅಟ್ಯಾಚ್ಮೆಂಟ್ ಆಯಿತು ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಕ್ಲೋಸ್ ಆದ್ವಿ. ಎಲ್ಲಿಗೆ ಹೋದರು, ದೇವಸ್ಥಾನಕ್ಕೆ ಹೋದರು, ಔಟ್ಸೈಡ್ ಹೋದ್ರೂ ಜೊತೆ ಜೊತೆಗೆ ಹೋಗ್ತಾಯಿದ್ವಿ. ಅವನು ವಿಷ್ಣು ಅಂದರೆ ನನಗೆ ಅವನು ತುಂಬ ಪ್ರೀತಿ ತೋರಿಸ್ತಾ ಇದ್ದ, ತುಂಬ ಕಾಳಜಿ ಮಾಡ್ತಾಯಿದ್ದ. ಅಂದರೆ ಅವ್ನಿಗೊಬ್ಬನೇ ಅಲ್ವಾ ಮಗ, ಅಕ್ಕ ಆ ಥರ ಇಲ್ಲ. ಅದಕ್ಕೋಸ್ಕರ ನನ್ನ ಮತ್ತು ಕೀರ್ತನಕ್ಕ ಅಂತಂದೇಳಿ ಇದ್ದರು. ಕೀರ್ತನಕ್ಕನೂ ತುಂಬ ಹಚ್ಕೊಂಡಿದ್ರು ನನ್ನ ಮತ್ತು ಕೀರ್ತನಕ್ಕನ. ಅದಾದಮೇಲೆ ಮತ್ತೆ ಹೆಂಗಂದ್ರೆ ಅವನು ಸಾಯಂಕಾಲ ಬರ್ತಾಯಿದ್ದ. ಸಾಯಂಕಾಲ ವಿಶ್ವಣ್ಣನೂ ಅವರು, ವಿಶ್ವಣ್ಣ ಅಂದರೆ ಲೀಲಕ್ಕನ ತಮ್ಮ, ಅವರೂ ಡ್ಯೂಟಿ ಮುಗಿಸ್ಕೊಂಡು ಬಂದಾಗ ಪಾಪ ಟಯರ್ಡ್ನೆಸ್ಸು ಅಲ್ಲಿ ಇಲ್ಲಿ ಅದೆಲ್ಲ ಇರ್ತಿತ್ತಲ್ವ, ಆವಾಗ ಶಟ್ಲ್ ಕಾಕೆಲ್ಲ ಆಡ್ತಾಯಿದ್ವಿ ನಾನು, ನಮ್ಮ ಯಜಮಾನ್ರು ಮತ್ತು ವಿಶ್ವಣ್ಣ ಮತ್ತು ಲೀಲಕ್ಕ. ನಮಗೇನಂದರೆ ಡೈಲಿ ಹಬ್ಬ ಆ ಥರ. ರಾತ್ರಿ ಆದರೆ ಸಾಕು ಎಲ್ಲರೂ ಒಟ್ಟಿಗೆ ಕೂಡಿ ಮಾತಾಡೋದು, ಶಟ್ಲ್ ಕಾಕ್ ಆಡೋದು, ಮತ್ತು ಯಾವುದಾದ್ರ ಬಗ್ಗೆ ಥಿಂಕಿಂಗ್ ಮಾತಾಡೋದು. ಆಮೇಲೆ ನಾನು ಅದರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಸ್ವಲ್ಪ ಮಾತಾಡ್ತಾ ಇದ್ದೆ ನಾನು. ಅಂದರೆ ಅವ್ರನ್ನ ಸ್ವಲ್ಪ ಜಾಸ್ತಿ ಹಚ್ಕೊಂಬಿಟ್ಟಿದ್ದೆ, ಸಿಕ್ಕಾಪಟ್ಟೆ ಹಚ್ಕೊಂಬಿಟ್ಟಿದ್ದೆ. ಹೌದು, ವಿಶ್ವಣ್ಣನಾಗಲಿ ಅದಾಗಲಿ. ಅದೇ ಟೈಮಲ್ಲಿ ನನಗೆ ಅಬೋರ್ಷನ್ ಆಗೋಯಿತು. ಡೈಲಿ ಹೋಗ್ತಾ ಹೋಗ್ತಾನೆ ಚೆನ್ನಾಗಿದ್ವಿ. ಬಟ್ ಏನಂದರೆ ನಾನು ಪ್ರೆಗ್ನೆಂಟ್ ಆದೆ. ಪ್ರೆಗ್ನೆಂಟ್ ಆದಮೇಲೆ ನನಗೆ ಅಬಾರ್ಷನ್ ಆಗೋಯಿತು. ನನಗೆ ಅಬಾರ್ಷನ್ ಆದಾಗ ಅದು ಹೆಂಗೆ ಕೇರ್ ಮಾಡಿದ್ರು ಅಂದರೆ ವಿಶ್ವಣ್ಣ ತುಂಬ ಇದು ಧೈರ್ಯ, ಸಿಕ್ಕಾಪಟ್ಟೆ ಧೈರ್ಯ ತುಂಬಿದರು. ನಿನಗಿನ್ನ ಏಜ್ ಚಿಕ್ಕದು, ಯಾಕೆ ಹಿಂಗೆ ಅಳ್ತೀಯ, ಆಗುತ್ತೆ ಮಗು ಅಂತಂದೇಳಿ ಈ ಥರ ಎಲ್ಲ ಧೈರ್ಯ ತುಂಬೋದು. ಆಮೇಲೆ ನನಗೆ ಇದ್ದರೆ, ನನಗೆ ಅಣ್ಣ ಇಲ್ಲ, ಸ್ವಂತ ನನಗೆ ಅಣ್ಣ ಇದ್ದರೆ, ಅಕ್ಕ ಇದ್ದರೆ, ಅವರೆಲ್ಲ ಅಕ್ಕನವ್ರು ಇದ್ದಾರೆ, ಅವ್ರ ಊರಲ್ಲಿದ್ದಾರೆ, ಅವ್ರು ಕರೆದ್ರು, ಬಟ್ ನಾನೇ ಹೋಗಿರಲಿಲ್ಲ. ಬಟ್ ಇಲ್ಲಿ ಏನಂದರೆ ಅವರೇ ನೋಡ್ಕೊಂಡ್ರಲ್ಲ, ನಮ್ಮ ಯಜಮಾನ್ರಿದ್ರು, ಇಲ್ಲೇ ಇರು ನಾನು ನೋಡ್ಕೊತೀವಿ ಅಂತ ಹೇಳಿದರು. ಅದಾದಮೇಲೆ ಅದೇ ವಿಶ್ವಣ್ಣ ಅವರೆಲ್ಲರೂ ಅದೇ ಅಡುಗೆ ಕೊಡೋದು, ಊಟ ಅದೆಲ್ಲ ಔಟ್ಸೈಡಿಂದ ಹೋಟ್ಲದಿಂದ ತರಿಸೋದು, ಈ ಥರ ಎಲ್ಲ ಮಾಡಿ ತುಂಬ ಕೇರಿಂಗ್ ಮಾಡಿ ನಾನು ತುಂಬ ಅಂದರೆ ತುಂಬ ಧೈರ್ಯ ಕಳ್ಕೊಂಬಿಟ್ಟಿದ್ದೆ. ಮಕ್ಕಳು ಆಗಲ್ಲ, ಈ ಥರ ಅಬಾರ್ಷನ್ ಆಗ್ಬಿಡ್ತು, ತುಂಬ ಆಸೆ ಇಟ್ಕೊಂಡಿದ್ವಿ ಅಂತಂದೇಳಿ. ಅದು ಗೊತ್ತಿರುತ್ತೆ ಪೇನ್ ಎಷ್ಟಿರುತ್ತೆ ಅಂತಂದೇಳಿ ಅಬಾರ್ಷನ್ ಆಗಿರೋರಿಗೆ, ಮಕ್ಳು ಇಲ್ಲದೆ ಇರೋರಿಗೆ ಆ ಪೇನ್ ಏನು ಅಂತಂದೇಳಿ ಗೊತ್ತಿರುತ್ತೆ. ಸೊ ಹಂಗಾಗಿ ಅಯ್ಯಣ್ಣ ನಿನಗಿನ್ನೂ ಚಿಕ್ಕ ಏಜ್ ಇದೆ, ಆಗುತ್ತೆ ಅಂತಂದೇಳಿ ಅಷ್ಟೊಂದು ಧೈರ್ಯ ತುಂಬಿ ಇನ್ನೂ ಜಾಸ್ತಿ ಎಲ್ಲ ತುಂಬ ಮೋಟಿವೇಶನ್ ಎಲ್ಲ ಸಿಕ್ಕಾಪಟ್ಟೆ ಮೋಟಿವೇಶನ್ ಮಾಡ್ತಾ ಮೋಟಿವೇಶನ್ ಮಾಡ್ತಾಯಿದ್ರು ಅಣ್ಣ ನನಗೆ. ಅದರಿಂದನೇ ಸ್ವಲ್ಪ ಧೈರ್ಯ ಎಲ್ಲ ತೊಗೊಂಡು ಅದು ಅಬಾರ್ಷನ್ ಆಗಿದ್ದೆಲ್ಲ ಮರ್ತೋಗಿ ಆರಾಮಾಗಿ ಲೈಫ್ ಲೀಡ್ ಮಾಡ್ತಾಯಿದ್ವಿ, ಎಂಜಾಯ್ ಮಾಡ್ತಾಯಿದ್ವಿ ಅಲ್ಲಿ. ಅದಾದಮೇಲೆ ನಮ್ಮ ಯಜಮಾನ್ರಿಗೆ ದೀಪಾವಳಿ, ಅಲ್ಲೇ ಸಾರಿ ಫಸ್ಟು ದೀಪಾವಳಿ ಹಬ್ಬದ ಬಗ್ಗೆ ಹೇಳ್ಬಿಡ್ತೀನಿ. ಏನೇ ಹಬ್ಬ ಬಂದ್ರೂ ಇಲ್ಲ ಅವ್ರ ಮನೇಲಿ ಏನೇ ಫಂಕ್ಷನ್ ಇದ್ದರು, ನಮ್ಮ ಮನೇಲಿ ಏನೇ ಆ್ಯನಿವರ್ಸರಿ ಇದ್ರೂ ಅವ್ರ ಮನೇಲಿನೇ ಆಚರಿಸ್ತಾ ಇದ್ವಿ. ತುಂಬ ಅಷ್ಟು ಫ್ಯಾಮ್ಲಿ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿತ್ತು ನಮಗೆ ಬೆಂಗಳೂರಲ್ಲಿ. ಅದು ನಾವು ಅಷ್ಟೊಂದು ಕ್ಲೋಸ್ ಆಗ್ತೀವಿ ಅಂತಲೂ ನಾವು ಅಂದ್ಕೊಂಡಿರಲಿಲ್ಲ ಅಲ್ಲಿ, ನಿಜ ಹೇಳ್ಬೇಕಂದ್ರೆ. ಅಲ್ಲಿ ಹೋದಾಗ ನಾನು ಮಾತಾಡಿಸ್ತಾನೇ ಇರಲಿಲ್ಲ ಅಸಲು. ಆಮೇಲೆ ಅದು ಹೆಂಗೋ ಪರಿಚಯ ಆಗಿ ಆಮೇಲೆ ಅಷ್ಟೊಂದು ಸಂಬಂಧಿಕರು ಅಥವಾ ಒಡ ಹುಟ್ಟಿದವರು ಹೆಂಗೆ ಮಾಡ್ತಾರೆ ಆ ಥರ ಪ್ರತಿಯೊಂದು, ಇವಾಗ ವಿಷ್ಣುದು ಬರ್ತಡೇ ಆಗಲಿ, ಹಿತದು ಬರ್ತಡೇ ಆಗಲಿ, ಅವ್ರ ಮನೇಲಿ ಏನೇ ಫಂಕ್ಷನ್ ಇದ್ದರೂ ನಾವು ಹೋಗ್ತಾಯಿದ್ವಿ. ಮತ್ತು ನಮ್ಮ ಮನೇಲಿ ನಮ್ಮದು ಆ್ಯನಿವರ್ಸರಿಯಲ್ಲಿ ಇದ್ರೆ ಅವ್ರ ಮನೇಲಿ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡಿಕೊಟ್ರು ನನಗೆ. ಅದು ಇನ್ನು ಮರೆಯೋಕ್ಕಾಗಲ್ಲ ನನ್ನದು ಅಷ್ಟೊಂದು ಗ್ರ್ಯಾಂಡಾಗಿ ಆಗಿರೋದು ಆ್ಯನಿವರ್ಸರಿ ಅಂದರೆ ಅದು ಲೀಲಕ್ಕ ಅವ್ರ ಮನೇಲಿ, ವಿಷ್ಣು ಮನೆಯಲ್ಲಿ. ಮತ್ತು ಆಮೇಲೆ ಅವ್ರದ್ದು ಬರ್ತಡೇ ಆಗಿರಬೇಕಾದ್ರೆ ಪ್ರತಿಯೊಂದಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ ಪ್ರತಿಯೊಂದು. ಆಮೇಲೆ ರೀಲ್ಸ್ಗಳು ಮಾಡೋದು ವಿಶ್ವಣ್ಣ ಮತ್ತು ನಾನು ವಿಷ್ಣು ಅದೆಲ್ಲ ರೀಲ್ಸ್ ಮಾಡ್ತಾಯಿದ್ವಿ. ಮತ್ತು ಸಿಕ್ಕಾಪಟ್ಟೆ ಮಾತುಕತೆಗಳು. ಮತ್ತು ದೀಪಾವಳಿ ಹಬ್ಬ ಅಂತೂ ಸಿಕ್ಕಾಪಟ್ಟೆ ಜೋರು. ಒಂದು ಸರಿ ಆದರೆ ನಮ್ಮ ಯಜಮಾನ್ರು ಹತ್ತು ಸಾವಿರ ಖರ್ಚು ಮಾಡಿ ದೊಡ್ಡ ದೊಡ್ಡ ಪಟಾಕಿಗಳೆಲ್ಲ ತಗೊಂಡು ಬಂದುಬಿಟ್ಟಿದ್ರು. ಅವ್ರ ಮನೇಲಿ ಪಟಾಕಿ, ನಮ್ಮ ಮನೇಲಿ ಪಟಾಕಿ, ಸಿಕ್ಕಾಪಟ್ಟೆ ಹಬ್ಬ ಸಖತ್ ಜೋರಾಗಿ ಮಾಡಿದ್ವಿ. ದೀಪಾವಳಿ ಅಂದರೆ ಅದೊಂದು ಗ್ರ್ಯಾಂಡಾಗಿ ಅವರು ನಾವು ಮಾಡಿರೋದು, ಅದು ನೆನಪಾಗುತ್ತೆ. ಬಟ್ ಈ ವರ್ಷ ಏನು ದೀಪಾವಳಿ ಬಂತು, ಅದಕ್ಕೆ.
ಸುಮ್ಮನೆ ಡಲ್ಲು, ಏನು ಹಬ್ಬ ಐತಂತಲೇ ಅನಿಸಿಲ್ಲ ಆ ಥರ. ಅಲ್ಲಿ ಬೆಂಗಳೂರಲ್ಲಿದ್ದರೆ ಇನ್ನೂ ಗ್ರ್ಯಾಂಡಾಗಿ ಮಾಡಿರುತ್ತಿದ್ವಿ. ಅದಾದಮೇಲೆ ಇವಾಗ ನನ್ನ ಮುದ್ದು ತಮ್ಮ ವಿಷ್ಣು ನಮ್ಮ ಮನೆಗೆ ಬಂದಿದ್ದರು. ಅವ್ರದ್ದು ಕಿರುಪರಿಚಯ ನಿಮಗೆ ಮಾಡಿಸ್ಬಿಡೋಣ ಅಂತಂದೇಳಿ ಇದೆಲ್ಲ ಹೇಳಿದೆ ನಾನು. ಅವನು ತುಂಬ ಅಂದರೆ ತುಂಬ ಕ್ಲೋಸು ನನಗೆ. ನನಗೆ ಒಡ ಹುಟ್ಟಿಲ್ಲ ಅವನು, ಆದರೂ ನನಗೆ ತಮ್ಮ ಅಂತಲೇ ಹೇಳ್ಬೋದು. ಅಷ್ಟೊಂದು ಅವನ್ನ ಹಚ್ಕೊಂಬಿಟ್ಟಿದ್ದು. ಋಷಿಕಾ ಬಂದ್ಲು, ಸೊ ಹಂಗಾಗಿ ವೀಡಿಯೋ ಸ್ಟಾಪ್ ಮಾಡಿದೆ. ಇವಳು ಪಕ್ಕದ ಮನೆಗೆ ಹೋಗಿದ್ಲು, ಹಾಗಾಗಿ ನಾನು ಸೈಲೆಂಟಾಗಿದೆಯಲ್ಲ ಮನೆ ಅಂತಂದೇಳಿ ನಮ್ಮ ತಮ್ಮ ಬಂದಿರೋ ಬಗ್ಗೆ ಮಾತಾಡೋಣ ಅಂತಂದೇಳಿ ಮಾಡಿದ್ದೆ ವಿಡಿಯೋ. ಬಟ್ ಇವಳು ಬಂದ್ಲ, ಸೊ ಹಂಗಾಗಿ ಮತ್ತೆ ಈ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದೇ ನಮ್ಮ ತಮ್ಮ ವಿಷ್ಣು ಅವ್ರು ಬಂದಿದ್ರು, ಅವ್ರನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಆಮೇಲೆ ಲೀಲಕ್ಕ ನನಗೆ ಪರಿಚಯ ಆಗಿದ್ದು ಇನ್ನೊಂದು ಹೇಳೋದು ಮರ್ತೋಗಿದ್ದೆ. ನಾನು ರಂಗೋಲಿ ಹಾಕ್ತೀನಿ, ಡೈಲಿ ರಂಗೋಲಿ ಹಾಕ್ತಾಯಿದ್ದೆ. ಹಾಕ್ತಾಯಿದ್ರೆ ಅವರು ಮೆಟ್ಲು ಹತ್ಕೊಂಡು ಅವ್ರ ತಮ್ಮನ ಮನೆಗೆ ಹೋಗ್ಬೇಕಲ್ವ, ಸೊ ಹಂಗಾಗಿ ಹೋಗ್ಬೇಕಾದ್ರೆ ನೋಡ್ ನೋಡ್ತಾಯಿದ್ರು, ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತೀಯಪ್ಪ ಅಂತಂದೇಳಿ ಅವರು ಕಸ ಗುಡ್ಸೋಕೆ ಬಂದಾಗ ನಾನು ಅದೇ ಟೈಮಿಗೆ ಏನೋ ಮಾಡ್ತಾಯಿದ್ದೆ ಅಂಗಳದ ಹತ್ರ. ಆವಾಗ ಹೇಳಿದರು. ಆವಾಗ ನನಗೆ ಅವರು ಪರಿಚಯ ಹಂಗೆ ಹಂಗೆ ಮಾತಾಡ್ಕ್ಯಂತ ಆ ಥರ ಕ್ಲೋಸ್ ಆದರು. ಅದಾದಮೇಲೆ ನಾನು ಮತ್ತು ನಮ್ಮ ಯಜಮಾನ್ರ ಜೊತೆ ಒಂದು ಸಾರಿ ಜಗಳ ಆಗಿ ಇಲ್ಲ ನಾನು ಹೋಗ್ಬಿಡ್ತೀನಿ ಅಂತಂದೇಳಿ ಹೋಗ್ಬಿಟ್ಟಿದ್ದೆ. ಆವಾಗ ಪಾಪ ಕಣ್ಣೀರೆಲ್ಲ ಹಾಕ್ಕೊಂಡು ಫೋನ್ ಮಾಡಿ, ಬಂದ್ಬಿಡಪ್ಪ, ನಾನು ನಿನ್ನ ತಂಗಿ ಅಂತ ಅಂದ್ಕೊಂಡಿದ್ದೀನಿ, ಹಂಗೆಲ್ಲ ಹೋಗಬೇಡ, ಬಂದ್ಬಿಡಪ್ಪ ಅಂತಂದೇಳಿ ಈ ಥರ ಎಲ್ಲ ಕಾಳಜಿ ಎಲ್ಲ ಮಾಡೋರು, ಪ್ರೀತಿ ತೋರಿಸೋರು. ತುಂಬ ಚೆನ್ನಾಗಿ ಇದ್ವಿ. ಬಟ್ ಆದಮೇಲೆ ನಮ್ಮ ದೇ ನಮ್ಮ ಯಜಮಾನ್ರಿಗೆ ದೇವಸ್ಥಾನ ಕಡೆ ಸ್ವಲ್ಪ ಚೇಂಜ್ ಆಯಿತು. ಇವಾಗ ಈ ಕಡೆ ಬಂದ್ವಿ, ಬೇರೆ ಕಡೆ ತುಮಕೂರು ಕಡೆಗೆ ಬಂದ್ವಿ. ಈಗ ಬೆಂಗಳೂರಿಗೆ ಮೂರು ವರ್ಷ ಆಯಿತು ಬೆಂಗ್ಳೂರಿಗೆ ಹೋಗಿಲ್ಲ. ಅದಾದಮೇಲೆ ಇವಾಗ ಫಸ್ಟ್ ಟೈಮ್ ನಾನು ವಿಷ್ಣುನ ಇಲ್ಲಿ ಭೇಟಿಯಾಗಿದ್ದು. ಹ್ಞೂ ಹ್ಞೂ ಋಷಿಕ ಹೋಗ್ಲಿಲ್ಲ ವಿಷ್ಣು ಹತ್ರ. ಇವಳು ಗೊತ್ತಲ್ವಾ, ಯಾರ ಹತ್ರನೂ ಹೋಗಲ್ಲ. ಒಂದೇ ಮನೆಗೆ, ಅದು ಪಕ್ಕದ ಮನೆಯಲ್ಲಿ ಅದು ಲಕ್ಷ್ಮಕ್ಕ ಅಂತ ಇದ್ದಾರೆ, ಅವ್ರ ಮನೆಗೆ ಬಿಟ್ಟರೆ ಯಾರ ಹತ್ರನೂ ಮಾತಾಡಲ್ಲ, ಸೈಲೆಂಟು. ಹಾಗಾಗಿ ವಿಷ್ಣು ಹತ್ರ ಹೋಗಲೇ ಇಲ್ಲ ಪಾಪ, ಎಷ್ಟು ಕರ್ದವನು ಹೋಗಲಿಲ್ಲ. ಆಮೇಲೆ ಋತಿಕಾ ಅಂತೂ ಹೋದ್ಲು, ಅದು ಒಂದು ಸಮಾಧಾನ ಆಯಿತು, ಪಾಪ ಅಲ್ಲಿಂದ ಬಂದಿದ್ದಾನೆ, ಒಂದು ಕೂಸಾದರೂ ಹೋಗಲಿಲ್ಲ ಅನ್ನೋದೊಂದು ಬೇಜಾರಾಗ್ತಾಯಿತ್ತು. ಹೆಂಗೋ ಋತಿಕಾ ಹೋದ್ಲು, ತುಂಬ ಖುಷಿ ಆಯಿತು ಅಲ್ಲಮ್ಮ. ಹ್ಞೂ ನೋಡಿರಿ ನನ್ನ ಮಕ್ಕಳಾಗಲೇ ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ. ಅದಾದಮೇಲೆ ಫೋನ್ ಮಾಡಿದರು ಲೀಲಕ್ಕ, ಬನ್ನಿ ಬೆಂಗಳೂರಿಗೆ ಅಂತಂದೇಳಿ. ಆಧಾರ್ ಕಾರ್ಡಿಗೆ ಅಂತಂದೇಳಿ ಹೋದಾಗ ಮಳೆ ಅದೆಲ್ಲ ಇತ್ತು, ಬೇರೆ ಮಕ್ಕಳು ಬೇರೆ ಕರ್ಕೊಂಡು.
ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಮಳೆ ಅಂತಂದೇಳಿ. ಅದಕ್ಕೆ ಯಾವಾಗಾದ್ರೂ ಹೋದರೆ ಆಯಿತು ಅಂತಂದೇಳಿ ಇವಾಗ ಮತ್ತೆ ಫೋನ್ ಮಾಡಿದಾಗ ಕರೆದಿದ್ದಾರೆ, ಹೋಗ್ಬೇಕು. ನನಗೂ ತುಂಬ ನೋಡಬೇಕು ಅಂತಂದೇಳಿ ಅನ್ನಿಸ್ತಾ ಇದ್ದೆ. ಸೊ ಹಂಗಾಗಿ ಹೋಗ್ಬೇಕು. ಇನ್ನಾಗ ಮಾತಾಡೋಕ್ಕಾಗಲ್ಲ, ಅದಕ್ಕೆ ನಾನು ವೀಡಿಯೋ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಇದೇ ಕಾರಣಕ್ಕೆ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ತುಂಬ ಡಿಸ್ಟರ್ಬ್ ಮಾಡ್ತಾರೆ ಇಬ್ಬರೂ. ಇವಾಗ ಒಬ್ಳಿದ್ದಾಳೆ, ಒಬ್ಬಳೇ ಇಷ್ಟು ಕಾಟ ಕೊಡ್ತಾ ಇದ್ದಾಳೆ ಅಂದರೆ ಇನ್ನು ಅವಳಿದ್ದಾಗ ಇನ್ನು ಎಷ್ಟು ಕಾಟ ಕೊಡ್ತಾಳೆ. ಸೊ ಹಂಗಾಗಿ ಇನ್ನೊಂದು ಸಾರಿ ನನ್ನ ಆ ಫ್ಯಾಮ್ಲಿ ಬಗ್ಗೆ, ನನ್ನ ತಮ್ಮನ ಬಗ್ಗೆ ಹೇಳ್ತೀನಿ. ಇವಾಗ ನನ್ನ ತಮ್ಮ ಬಂದಿರೋದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು ಪ್ರತಿಯೊಂದು ಮಾಡಿದ್ದೀನಿ. ಓಕೆ,
ಹುಡ್ಗಲ್ ಹುಡ್ಗಲ್
ಬಾಯ್ ಮಾಡು.
ಗುಡ್ ಗರ್ಲ್. ನೋಡಿ, ನೀನು ಬರ್ತಿಲ್ಲ ನೀನು.
ಎಲ್ಲ ಅರ್ಥ ಆಗುತ್ತೆ ಇವಾಗ.
ಹೋಗಿ ಚಾಕ್ಲೇಟ್ ಕೊಡ್ತಾರೆ, ಹೋಗಿ ಇನ್ನೊಂದು ಇಸ್ಕೊಳ್ಳೆ.
ಇನ್ನು ಇನ್ನೊಂದು ಚಾಕ್ಲೇಟ್ ಕೊಡು, ಇನ್ನೊಂದು ಚಾಕ್ಲೇಟ್ ಬಿಡು
ಹೋಗು, ಅದು
ಇಲ್ಲ ಬಿಡು, ಇಲ್ಲ ಬಿಡು, ಬಾ
ಬಿಡು ಬಿಡು, ಇನ್ನೊಂದು ಚಾಕ್ಲೇಟ್
ತೆಗ್ಕೊಡ್ಬೇಕಂತೆ.
ಬಾ ಬಾ.
ತಕ್ಕೊಡ್ಬೇಕಾ
ಹ್ಞೂ,
ತಕ್ಕೊಡ್ಲಾ?
ನಿಂಗೆ? ಹೇಳು, ಅವ್ರಿಗೆ ಹೇಳು, ಅವ್ರು ಬರ್ತಾರೆ.
ನೀನು ಇಲ್ಲಿ ಬಂದು ಕೂತ್ಕೊಂಡ್ರೆ ತಕ್ಕೊಡ್ತೀನಿ ಬಾ.
ಇಲ್ಲಿ ವೈಟ್ ಶರ್ಟ್ ಹಾಕಿದ್ದಾರಲ್ವಾ, ಸ್ಪೆಟ್ಸ್ ಹಾಕಿದ್ದಾರಲ್ವಾ, ಅವರೇ ನಮ್ಮ ತಮ್ಮ.
ತಕ್ಕೊಡ್ತೀನಿ, ಇಲ್ಲಿ ಬಂದು ಕೂತ್ಕೋ, ತಕ್ಕೊಡ್ತೀನಿ.
ಇವರು ಅವ್ರ ಫ್ರೆಂಡ್ ನಿಖಿಲ್ ಅಂತ.
ಇಬ್ರಲ್ಲಿ ಯಾರು ಇಷ್ಟ ಆಯ್ತು ವಿಷ್ಣು?
ಇಬ್ರು ಅಕ್ಕ,
ಇಬ್ರು ಇಷ್ಟ ಆಯ್ತಾ?
ಒಬ್ಬ ಇವಾಗ ಎರಡು ಕಣ್ಣಲ್ಲಿ ಹೆಂಗೆ, ಒಬ್ರು ಒಬ್ರು ಕಣ್ಣಲ್ಲಿ ಯಾರು ಇಷ್ಟ ಆಗುತ್ತಕ್ಕ ಫ್ರೆಂಡ್.
ಇಲ್ಲಿ ಬಾ, ಇಲ್ಲಿ ತಕ್ಕೊಡ್ತೀನಿ ತಕ್ಕೊಡ್ತೀನಿ ಬಾ, ತಕ್ಕೊಡ್ತೀನಿ ತಕ್ಕೊಡ್ತೀನಿ ತಕ್ಕೊಡ್ತೀನಿ. ಇಲ್ಲ
ಅಲ್ಲಿ ತೆಕ್ಕೊಡ್ತಾರೆ ಕಣೆ. ಇದು ನೀನು ತೆಗ್ದ್ಬಿಟ್ಟು ತೋರ್ಸು, ಅವಾಗ ಇದಾಕಿ ಸುಮ್ಮನೆ ಆಗ್ತಾಳೆ.
ನೋಡಿ ನೋಡಿ, ನಾನು ಇವ್ ಹಾಂ ತಗೋ ತಗೋ ತಗೋ. ನೋಡು, ಇವ್ ಇವ್ಳಿಗೆ ಈಗ ಓಪನ್ ಮಾಡ್ಕೊಡ್ತೀನಿ, ಬಿಚ್ಕೊಡ್ತೀನಿ. ತಿಂತ್ಯಾ ತಿಂತ್ಯಾ ಹೇಳು, ತಡಿ ತಡಿ, ಕೊಡಿ. ಓಪನ್ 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 ನೋಡಿ, ನಿನಗೆ ಓಪನ್ ಮಾಡ್ಕೊಡ್ತೀನಿ
ಓ ಅಲ್ಲೋಡು, ಅಲ್ಲಿ ಓಪನ್. ನೀನು ಹೋಗಿಲ್ಲ ಅಂದರೆ ಅವ್ರು ಕೊಡಲ್ಲ ಅಷ್ಟೇ.
ನೋಡಿ.
ಅಲ್ಲಿ ನಿಮ್ಮ ಮನೆ ಹತ್ರನೇ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಪರಿಚಯ ಆಗಿರೋಳು ವಿಷ್ಣು,
ಬಾ, ಕೊಡ್ತೀನಿ, ಬಂದರೆ
ಬೇಡವಾ?
ಅಲ್ವಾ ವಿಷ್ಣು?
ಕೊಡ್ತೀನಿ.
ಹ್ಞೂ ಅಕ್ಕ, ಅಲ್ಲಿ ಇದ್ದಿದ್ರೆ, ಮನೆ ಹತ್ರ ಇದ್ದಿದ್ರೆ ಡೈಲಿ ನಾನೇ ಡೈಲಿ ಬಂದು ಮನೆ ಕರ್ಕೊಂಡ್ ಬಂದ್ಬಿಡ್ತಿದ್ದೆ.
ಹ್ಞೂ ಅಲ್ವಾ? ಇಷ್ಟ ಅಲ್ವಾ ನಿನಗೆ ಮಕ್ಕಳಂದರೆ?
ಹಾ, ನಾನೇನಿಲ್ಲ, ನನ್ನ ಬೈಕಲ್ಲಿ ಡೈಲಿ ಒಂದು ರೌಂಡ್ ಕರ್ಕೊಂಡ್ ಹೋಗ್ತಿದ್ದೆ
ಹಾಂ, ಬಟ್ ಈತ ಕೂಡ ಜಗಳನೇ ಮಾಡ್ತಾ ಇದ್ದೆ ಅಲ್ಲಿ.
ಇಬ್ರು.
ಆದರೆ ಯಾವಾಗಲೂ ನೀನು ಕೂಡ ಜಗಳ ಮಾಡ್ತಾ ಇದ್ಲಲ್ವಾ? ಆಮೇಲೆ ವಿಶುಮಮ್ಮ ಅಂತಿದ್ಲು.
ಅವ್ರು ಈ ವೈಟ್ ವೈಟ್ ಗಲೀಜು
ಹ್ಞೂ ಸರಿ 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 ಬಿಡು ಬಿಡು ಬಿಡಮ್ಮ.
ನೋಡಿ ಇಲ್ಲಿ, ನೋಡಿ ಇಲ್ಲಿ, ತಗೋ.
ಓ ಹ್ಞೂ,
ಇಲ್ಲ ಕೊಡ್ತು, ಇಲ್ಲಿ ಬಿಸಾಕ್ಬಿಟ್ಲು ವೈಟ್ ಶರ್ಟ್.
ಗಲೀಜು ಮಾಡಿದ್ಲಾ?
ಇಲ್ಲ ಇಲ್ಲ, ಪರವಾಗಿಲ್ಲ ಅಕ್ಕ, ಅಷ್ಟು ದೊಡ್ಡದಾಗ ಕೊಟ್ಟಿದ್ಯಲ್ಲೋ ಪಾಪ,
ಹ್ಞೂ, ಈ ವಿಡಿಯೋ ಯೂಟ್ಯೂಬ್ನಾಗ ಹಾಕ್ತೀನಿ ವಿಷ್ಣು.
ನಾ ಫೇಮಸ್ ಆಗ್ಬಿಡ್ತೀವಿ.
ತಿಂತಾಳ ಇದು ಅಷ್ಟು ದೊಡ್ಡದು?
ತಿನ್ನಲ್ಲ, ಅಗಿಯಲ್ಲ.
ಏನಂದರೆ ಇದೊಂದು ಮೆಮೊರಿ, ಅದಕ್ಕೆ.
ಅಗಿಯಲ್ಲ ಅನ್ಸುತ್ತೆ. ಅಗಿತಾರ ಅಕ್ಕ ಮಕ್ಕಳು?
ಹಾಂ, ತಿಂತಾರೆ, ಅಲ್ಲಿ ಬಂದಿದ್ದಾವೆ. ಅವಾಗವಾಗ ಬಂದರೆ ಒಂದು ಕಂಟೆಂಟ್ ಸಿಗುತ್ತೆ ನನಗೂ
ಆವಾಗ
ವಿಡಿಯೋ ಹಾಕೋದಕ್ಕೆ.
ತಿಂದ್ಯಾ? ಬೇಡವಾ?
ಬಾ, ನೀನ್ ಬಾ.
ಅವರು ಅವರಲ್ಲಿ ಬರೋದೇ ಇಲ್ಲ. ಚಾಕ್ಲೇಟ್ ಬಂದು ಬಿಚ್ಕೊಂಡು ಹೋಗು.
ಹಾಗೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೂ ಹೋಗಿದ್ವಿ.
ಅಲ್ಲೋಡಲ್ಲಿ.
ಹಾಯ್, ಓಕೆ,
ಚಿಕ್ಕ ಚಿಕ್ಕ.
ಹೋಗ್ತೀಯಮ್ಮ? ಹೋಗಿ ಮ್ಯಾಮ್ನ ಹತ್ರ, ಅವಳು ಬರಲ್ಲ. ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ.
ಇವಳಂದ್ರೆ ಬರ್ತಾನೆ ಇಲ್ಲ.
ಹ್ಞೂ ವಿಷ್ಣು,
ದೇವಸ್ಥಾನದೊಳಗಡೆ ನಾನು ಹೋಗಿಲ್ಲ, ಅವರಿಬ್ಬರು ಹೋಗಿ ದರ್ಶನ ಮಾಡಿಕೊಂಡು ಬಂದಿದ್ದರು. ನಮ್ಮ ಯಜಮಾನ್ರು ಕರ್ಕೊಂಡೋಗಿ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಬಂದರು. ಬಟ್ ಏನಂದರೆ ಫೋಟೋ ತಕ್ಕೊಂಡಿರಲಿಲ್ಲ, ಅದಕ್ಕೆ ಮತ್ತೆ ಎರಡನೇ ಸರಿ ಕರ್ಕೊಂಡು ಬಂದು ಫೋಟೋಸ್ ತೆಗಿತಾ ಇರೋದು. ಸೊ ಮೆಮೊರಿಗೋಸ್ಕರ ಫೋಟೋ ಇರಬೇಕಲ್ವಾ, ಸೊ ಹಾಗೆ.
ಕೈಯಲ್ಲಿ ನೋಡ ಅಷ್ಟೇ ಅರ್ಶಿನ.
ಈ ಹಾಂ ವಿಷ್ಣು ಅಪ್ಪಿ, ನಾನು ಹೇಳ್ದ್ನಲ್ಲ, ಈ ದೇವಸ್ಥಾನದಾಗಿಲ್ಲ ಅರಳಿ ಮರ ಇದೆ ಅಲ್ವಾ, ಅಲ್ಲಿ ಕಟ್ಟಿದ್ದು ನಾವು ಮಕ್ಕಳಾಗಲಿ ಅಂತ ತೊಟ್ಲು ಕಟ್ಟಿದ್ದು.
ಅದೇ ಗೊತ್ತು, ಅದ್ರಲ್ಲಿ ಕೈ ಇಟ್ಟು. ಹಾ,
ಎರಡು ಅವಳಿ ಜೋಳಾಗಿದ್ದಿಲ್ಲೇನೆ. ತುಂಬ ಪವರ್ಫುಲ್ ಇದೆ.
ಇದೇ ಮರನ ಅಕ್ಕ?
ಹ್ಞೂ, ನಾವು ಮನಸ್ಸಲ್ಲಿ ಏನಾದರೂ ಅನ್ಕೊಂಡು ಕಟ್ಟಿದ್ರೆ ನೆರವೇರುತ್ತೆ. ಅದಕ್ಕೆ ಎಷ್ಟು ಜನ ಬಂದು ಕಟ್ತಾರೆ ನೋಡು.
ಮಾ ಆಮೇಲೆ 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 ಬಾ ಬಾ ಬಾ.
ನೋಡಮ್ಮ, ವಿಡಿಯೋ ವಿಡಿಯೋ
ಅಲ್ಲಿ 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 ನೋಡು ಅಲ್ಲಿ.
ಇದೆಲ್ಲ ಯೂಟ್ಯೂಬ್ನಾಗ ಹಾಕ್ತೀನಿ, ತುಂಬ ಮೆಮೊರೇಬಲ್ ಆಗಿರುತ್ತೆ, ಅವಾಗವಾಗ ನೋಡ್ಕೋಬೋದು.
ಹಂಗೇನ್ ಬೇಡ.
ಏನು ಬೇಡವಾ? ಮಮ್ಮಿನ ಕರ್ಕೊಂಡು ಬಂದಿದ್ರೆ ಹಾಂ ವಿಷ್ಣು ಖುಷಿ ಆಗ್ತಿದ್ರು ತಾನೆ.
ಹೋಗ.
ನೆಕ್ಸ್ಟ್ ಟೈಮು ಎಲ್ಲರನ್ನ ಕರ್ಕೊಂಬ ವಿಶ್ವಣ್ಣ. ಎಷ್ಟು ಜನ ಇವತ್ತು ಜನ ಕಡಿಮೆ ಇದ್ದಾರೆ ವಿಷ್ಣು.
ಇಲ್ಲ ಅಕ್ಕ, ಮಧ್ಯಾಹ್ನ ಜಾಸ್ತಿ ಇದ್ರು, ಇವಾಗ ಕಮ್ಮಿ ಆಗಿದ್ದಾರೆ.
ಹೌದಾ?
ಹಾ.
ಏನೋ ಈ ಕಡೆಗೆ ಈ ಟೈಮಾಗೆಲ್ಲ ಬರಲ್ಲ ನಾನು. ಹ್ಞೂ,
ಹಾಯ್ ಹಾಯ್.
ಬಂದ್ರೆ ಕೊಡ್ತೀನಿ, ನೀನು ಬಾ.
ಯಾರಿದು?
ಬಾ ಬಾ ಬಾ.
ಸ್ಟೋರಿಗೆ ಹಾಕ್ತೀಯ ಅನ್ಕೋ, ಓಡುತ್ತಾ?
ಇದೆಲ್ಲ ವಿಡಿಯೋ GoravanahalliMahalaxmi ದೇವಸ್ಥಾನ ಹತ್ರ ಡ್ಯಾಮ್ ಇದೆ ಅಲ್ವಾ, ಅಲ್ಲಿ ಹೋಗಿ ಅವರು ಕ್ಯಾಮ್ರಾ ಚೆನ್ನಾಗಿದೆ ಫೋನು, ಅದರಲ್ಲೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಯಾರಾದರೂ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಾಗ ಡ್ಯಾಮ್ ಇದೆ, ಡ್ಯಾಮನ್ನು ನೋಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವಾಗೂ ಬರಲ್ಲ ನೀನು? ಬಾ ಬಾ ಬಾ, ಹಂಗೆ ಬಾ. ಬರ್ತಿದ್ದಾಳೆ ವಿಷ್ಣು. ಬಾಯ್ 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 ಬಾಯ್.
ಅವಾಗ ಅವಾಗ ಬರ್ತಾ ಇರು ವಿಷ್ಣು.
ಹೋಗಕ್ಕ.
ಹ್ಞೂ
ಬಾಯ್.
ಅಮ್ಮನ ಅಣ್ಣನ ಎಲ್ಲರನ್ನ ಕರ್ಕೊಂಡು ಬಾ. ಓಕೆ, ಇತಾನ?
ನೀವು ಬೆಂಗಳೂರು ನೀವು ಬೆಂಗಳೂರು ಬನ್ನಿ.
ಹಾಂ ಹ್ಞೂ ಬರ್ತೀನಿ ಖಂಡಿತವಾಗಿ. ಅವ್ರಿಗೆ ಟೈಮ್ ಆಯಿತು, ಅದಕ್ಕೆ ಹೊರಡ್ತಾ ಇದ್ದಾರೆ. ಏನು ಸೇಮ್ ಶರ್ಟ್ ಕಲರೇ ಶೂ ತಂದುಬಿಟ್ಟಿದೀಯಾ ಅವರು?
ಇಲ್ಲ.
ನೀನು ಶರ್ಟ್ ಕಲರೇ ಶೂ. ಅಬ್ಬೋ, ಎಷ್ಟು ಶರ್ಟ್ಗಳಿದ್ದಾವೆ ಅಷ್ಟು ಕಲರ್ ಶೂನಾ?
ಇಲ್ಲ ಇಲ್ಲ ಅಕ್ಕ,
ಹಂಗೇನಿಲ್ವಾ?
ಹಂಗೇನಿಲ್ಲ.
ಅಯ್ಯ,
ಹ್ಞೂ ಹಾಂ ಹ್ಞೂ
ಹತ್ರ ಮತ್ತೆ ನಿಲ್ಸಲ್ಲ ಅಕ್ಕ ಇವರು.
ಬಾಯ್ ಬಾಯ್.
ಬಾಯ್.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಹಾಂ,
ಬಾಯ್.
ಶೇರ್ ಮಾಡಿ, ಹಾಕೊಂಡು ಸಪೋರ್ಟ್.
ಓ ಪ್ಲೇನ್ ಕಿಸ್ ಕೊಡ್ತಾಳೆ ನೋಡಪ್ಪ. ನಿಖಿಲ್ ಜಾಸ್ತಿ ಇಷ್ಟ ಆಗೋದ್ಲು ಇವಳು.
ಹ್ಞೂ.
ಅವ ಅಲ್ಲಾಡು ಎಷ್ಟು ಕಿಸ್ ಕೊಡ್ತಾಳೆ. ಸಾಕು ಬಿಡೆ.
<laughs>